ಅಲ್ಲ, ಸ್ವಾಮೀಜಿಗೆ ನನಗೆ ಅತ್ಯಂತ ಗೌರವ ಇದೆ. See, I respect him a lot. ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಏನೋ ಸ್ವಾಮೀಜಿಗೆ ಇಂಟ್ರೆಸ್ಟ್ ಇದೆ, ಅವರಿಗೆ ರಾಜಕೀಯಕ್ಕೆ ಬರಬೇಕಂದ್ರೆ ಇಂಟ್ರೆಸ್ಟ್ ಇದ್ದರೆ we welcome him. ಅಂದರೆ ನೀವು ಹೇಳೋದು ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ನಾವೆಲ್ಲರೂ ಮಿಲಾಪಿ ಕುಸ್ತಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಅರ್ಥನಾ?
ಅಲ್ಲಪ್ಪ, ನಾನು ಕುಡಿದು ತೂರಾಡಿದ್ನ? ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೀನಿ.
ಇಲ್ಲ, ಅದ್ರ ಬಗ್ಗೆ ಸತ್ಯವಾಗ್ಲೂ ಮಾಹಿತಿ ಇಲ್ಲ ನನಗೆ. ಸೊ ಈಗ ಆಲ್ರೆಡಿ ನಿಮಗೆ ಗುರುತಿದ್ದಂಗೆ ಆಲ್ಮೋಸ್ಟ್ ಒಂದು 70% ಪ್ರಚಾರ ಮುಗಿಸ್ಬಿಟ್ಟಿದೆ, ಇನ್ನು 30% ಪ್ರಚಾರ ಉಳಿದಿದೆ ಮೊದಲನೇ ರೌಂಡಿಂದು. So already candidate B form ಕೂಡ ಕೊಟ್ಟಾಗಿದೆ. ಇದು ಯಾವ ಬೇಸಿಸ್ ಮೇಲೆ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಹೇಳಿದರೆ ನನಗೆ ಮಾಹಿತಿ ಇಲ್ಲ, ಸತ್ಯವಾಗ್ಲೂ ಮಾಹಿತಿ ಇಲ್ಲ. ಸೊ ಅವರೇ ಕ್ಲಾರಿಫಿಕೇಷನ್ ಕೊಡೋದು ಒಳ್ಳೇದು ಇದ್ರ ಬಗ್ಗೆ. ಯಾಕಂದರೆ ಇದು ಸುಮ್ಮನೆ ಕಾಂಟ್ರವರ್ಸಿ ಒಂದಕ್ಕೊಂದು ಆಗ್ತಕ್ಕಂಥದ್ದು ಬೇಡ. So I will restrict myself not to speak much on to that, because in what reference, in what context ಅವ್ರು ಹೇಳಿದ್ದಾರೆ ನನಗೆ ಗುರುತಿಲ್ಲ. ಒಂದು ಅವ್ರು ಹೇಳಿರ್ತಕ್ಕ ಸ್ಟೇಟ್ಮೆಂಟು ನಾನು ನೋಡಿಲ್ಲ. So going by what you have told, I think much more clarification ಅವರೇ ಕೊಡಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಕಂಟಿನ್ಯೂ ಇವರೇ ಆದ್ರೆ ಅನುಕೂಲ ಆಗುತ್ತೋ ಹಿಂಗೆ ಅಂತ?
ಅಲ್ಲ, ಕಂಟಿನ್ಯೂ ಅನುಕೂಲ ಯಾರಾದರೂ ಅನುಕೂಲ ಆಗುತ್ತೆ ನಮಗೆ. ಬಟ್ ಪರ್ಟಿಕ್ಯುಲರ್ ಆಗಿ ವಿನೋದ್ ಹೊಸೋಟಿ ಅವರು ಆಲ್ರೆಡಿ ಕಣಕ್ಕೆ ಇಳಿದ್ಬಿಟ್ಟಿದ್ದೀವಿ. So I think 70% of canvass is done. So ಇದ್ರ ಬಗ್ಗೆ ನಾನು ಮತ್ತೆ ಹೆಚ್ಚಿನ ಸ್ಪಷ್ಟೀಕರಣ ಕೊಡ್ತಾ ಹೋದ್ರೆ ಹಾಗೆ ನೀವು have more questions. So to draw line on this, ಒಂದ್ಸಲಿ ನೀವು ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ ಮಾತನಾಡ್ತಕ್ಕಂಥದ್ದು ಒಳ್ಳೆಯದು. ಅಲ್ಲ, ಹೇಳ್ದಲ್ಲ ನಿಮಗೆ, ಯಾಕಂದರೆ ಸ್ವಾಮೀಜಿಯವರು one of the most powerful ಇದ್ದಾರೆ, ಅದ್ರ ಜೊತೆಗೆ ಪಾಪ್ಯುಲರ್ ಕೂಡ ಇದ್ದಾರೆ. ಭಾಳ ಅತಿ ಉತ್ತಮವಾದ ವಾಗ್ಮಿಗಾರರು ಅವರು. He speaks very well. ಅವ್ರಿಗೆ ಆದಂಥ ಅಟ್ರಾಕ್ಷನ್ ಇದೆ. 10,000 ಜನ ಅವ್ರಿಗೆ ಯಾವಾಗಲೂ ನಾನು ನೋಡಿದ್ದೀನಿ ಕೂತ್ಕೊಂಡು ಅವ್ರ ಪ್ರವಚನ ಕೇಳ್ತಕ್ಕಂಥ, ನಾನು ಕೂತ್ಕೊಂಡು ಕೇಳಿದ್ದೀನಿ. ಸೊ ಇದು ರಾಜಕೀಯವಾಗಿ ಹೊಸ್ದಾಗಿ ಅವರು ಬರ್ತಾ ಇದ್ದಾರೆ. ಇದು ಮೊದಲನೇ ಟೈಮ್ ಲಿಟ್ಮಸ್ ಟೆಸ್ಟ್ ಅಂತ ಮೊನ್ನೆನೂ ಹೇಳಿದೆ. ಇದು ಯಾರು ಜಾಸ್ತಿ ತೊಗೊಳ್ತಾರೆ ಓಟು, ಯಾರ್ದು ಓಟ್ ತೊಗೊಳ್ತಾರೆ ಗುರ್ತಾಗೋದಿಲ್ಲ. So we have to wait and watch.
Lingayat.
ಅದು ಗುರ್ತಿಲ್ಲ ನನಗೆ. ಯಾಕಂದರೆ ಕಾಂಗ್ರೆಸ್ಸು, ಲಿಂಗಾಯತು, ಒಕ್ಕಲಿಗ ಅಥವಾ ಕುರುಬ, ST ಅಂತ ಹೇಳೋದಿಲ್ಲ. ಯಾಕಂದರೆ ನಾವೆಲ್ಲರಿಗೂ ಟಿಕೆಟ್ ಕೊಡ್ತೀವಿ. ನಮ್ಮ ಜಾತಿಯಲ್ಲಿ ಏನಂದರೆ ಎಲ್ಲರಿಗೆ, ನಮ್ಮ ಪಾರ್ಟಿಲಿ ಅಂದರೆ ಎಲ್ಲರಿಗೂ ಟಿಕೆಟ್ ಕೊಡ್ತೀವಿ. ಸೊ ಇಲ್ಲಿ ವಿಶ್ಲೇಷಣೆಗಾಗಿ ಲಿಂಗಾಯತು ಅಂತ ಹೇಳ್ಬೋದು. ಬಟ್ ಇದು ತುಂಬ ಡಿಫಿಕಲ್ಟ್ ಇದೆ to just answer this question. Elections ಆಗಿ ರಿಸಲ್ಟ್ಸ್ ಬರೋವರೆಗೆ ಏನಾಗುತ್ತೋ ಏನೆಲ್ಲ ಕಾದು ನೋಡಬೇಕು. It's very difficult.
ಅಕಸ್ಮಾತ್ ಚೇಂಜ್ ಮಾಡಿದ್ರೆ ಸರ್, ಅವ್ರಿಗೆ ನೀವು ಸಪೋರ್ಟ್ ಕೊಡ್ತೀರಿ?
ಅಲ್ಲ, ಚೇಂಜ್ ಮಾಡಿದರೆ ಮತ್ತು ಹೈಕಮಾಂಡ್ ಡಿಸಿಷನ್ ಅಲ್ಲ ಅದು. ಸೊ ಚೇಂಜ್ ಮಾಡಿದರೆ ನನ್ನ ಪ್ರಶ್ನೆ ಇಲ್ಲ. ಮಾಡಿದ್ರೆ ಮತ್ತು ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದಲ್ಲ ನಾವು ಒಪ್ಕೋಬೇಕಾಗುತ್ತೆ.
ಸರಿ ತಗೊಂಡಿದಾರ.
ಅಲ್ಲ, ಸ್ವಾಮೀಜಿಗೆ ನನಗೆ ಅತ್ಯಂತ ಗೌರವ ಇದೆ. See, I respect him a lot. ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ರಿಕ್ವೆಸ್ಟ್ ಸ್ವಾಮೀಜಿ, ಓನ್ಲಿ ರಿಕ್ವೆಸ್ಟ್ ಮಾಡ್ಬೋದು. Because ಈ ಥರ ಹೇಳಿದರೆ ಏನಂತ ಗೊತ್ತಾ, ಯಾರ್ದೋ ಒಂದು ಇಂಟಿಗ್ರಿಟಿ ಮೇಲೆ ಕೂಡ ಡೌಟ್ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ನಾವ್ಯಾಕೆ ಲೂಸ್ ಕ್ಯಾಂಡಿಡೇಟ್ ಹಾಕ್ಸೋಣ? ಈಗ ಸ್ವಾಮೀಜಿಗೆ ಇಂಟ್ರೆಸ್ಟ್ ಬಂದಿದೆ, ಸ್ವಾಮೀಜಿ ಇಲ್ಲದ್ರು ಕೂಡ ನಾವು ಫೈಟ್ ಮಾಡ್ತಿದ್ವಲ್ಲ. ಸ್ವಾಮೀಜಿಯವ್ರು ಈಗ ಕಣಕ್ಕೆ ಇಳಿದಿದ್ದಾರೆ, ಸ್ವಾಮೀಜಿಯವ್ರು ಇಲ್ಲದ್ರು ಕೂಡ ನಾವು ಫೈಟ್ ಮಾಡೇ ಮಾಡ್ತಿದ್ವಿ. So due respect to him, ಸ್ವಾಮೀಜಿಗೆ ಇಂಟ್ರೆಸ್ಟ್ ಇದೆ, ಅವರಿಗೆ ರಾಜಕೀಯಕ್ಕೆ ಬರಬೇಕಂದ್ರೆ ಇಂಟ್ರೆಸ್ಟ್ ಇದ್ದರೆ we welcome him. But ಏನೋ somehow I request Swamiji not to speak like that. ಯಾಕಂದ್ರೆ ನಮ್ಮ ಇಂಟಿಗ್ರಿಟಿನೂ ಇದೆ, ಪಾರ್ಟಿ ಇಂಟಿಗ್ರಿಟಿ ಇದೆ. ಅಂದರೆ ನೀವು ಹೇಳೋದು ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ನಾವೆಲ್ಲರೂ ಮಿಲಾಪಿ ಕುಸ್ತಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಅರ್ಥನಾ? ಸೊ ಇದು ಸರಿಯಲ್ಲ ಮಾತನಾಡ್ತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹೇಳಿಕೆಗಳು ಕೊಟ್ಟು.
ಮಾಡಲಿ, ಸಿ, ಅವ್ರಿಗೆ ರಾಜಕೀಯ ಇಂಟ್ರೆಸ್ಟ್ ಇದ್ದು ಬರಬೇಕಂತಂದರೆ if he comes it's welcome. So but ಈ ಥರ ಮಾತನಾಡ್ತಕ್ಕಂಥದ್ದು ಒಬ್ರದ್ದು ಯಾರ್ದೋ ಇಮೇಜ್ ಏನೋ, it's our integrity also it's stake. ಎಲ್ಲರಿಗೂ ಗೌರವ ಇರ್ತದೆ, ಅವ್ರಿಗಾದಂಥ ಸ್ವಾಭಿಮಾನನಿದೆ. ಸೊ ಬೇರೆ ಇಂಟಿಗ್ರಿಟಿ ಥರ ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಅವರು ಒಕ್ಕಲಿಗರು ಅಂತ ಹೇಳ್ತಾ ಇದ್ದಾರೆ, ಒಕ್ಕಲಿಗರ ಮಟ್ಟಕ್ಕೆ ಹೋಗಿ ಕೇಳ್ತಾ ಇದ್ದಾರೆ. ಅದನ್ನ ನೆನ್ಪಿಟ್ಕೋಬೇಕಲ್ವಾ? ಒಕ್ಕಲಿಗರ ಚೀಫ್ ಮಿನಿಸ್ಟರ್ನ ಯಾರು ತೆಗೆದ್ರು ಅಂತ ನೆನ್ಪಿಟ್ಕೋಬೇಕಲ್ಲ. ಯಾರು ಒಕ್ಕಲಿಗರ ಚೀಫ್ ಮಿನಿಸ್ಟರ್ ತೆಗೆದ್ರು ಅವ್ರಿಗೆ ಕರ್ಕೊಂಡೋಗಿ ಬೆಂಬಲ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಇದ್ರ ಅರ್ಥ ಏನು?
ಸತೀಶ್ ಅಣ್ಣ ಒಂಚೂರು ಹಿಂದೆ.
ಸೊ ಅನುಕೂಲ ಸಿಂಧು ರಾಜಕಾರಣ ಅಲ್ವಾ? ಏನ್ ಜನ ದಡ್ರ, ಮತದಾರರೇನ್ ದಡ್ರ? ನಮ್ದು ಅಷ್ಟೇ ಸಿಂಪಲ್. ನಡೆದಂಥ ಇತಿಹಾಸ ಘಟನೆ ನೀವು ತೋರಿಸ್ಬೇಕು, ನಾವು ತೋರಿಸ್ಬೇಕು. ನಮ್ದೇನಾದ್ರು ನೀವು ತೋರಿಸಿ, ಅವ್ರದ್ದೇನಾದ್ರು ತೋರಿಸಿ. ಏನೇನು ನುಡಿಮುತ್ತುಗಳನ್ನ ನುಡಿದಿದ್ರು ಅವನ್ನೆಲ್ಲ ನೀವು ತೋರಿಸಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ.
ಸರ್, ಈಗ ಒಂದು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಈಗಷ್ಟೇ, ಮೇಕೆದಾಟು ಪಾದಯಾತ್ರೆಯಲ್ಲಿ ನಾನು ತೂರಾಡಿದ್ನಾ ಅಂತೇಳಿ ಹೇಳಿದ್ದಾರೆ ಸರ್.
ಏನ್ ನಾನು ಕುಡಿತೂರಾಡಿದ್ನಾ? ಅಲ್ಲಪ್ಪ, ನಾನು ಕುಡಿತೂರಾಡಿದ್ನಾ? ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೀನಿ, ಸುಸ್ತಾಗಿದ್ದೀನಿ, ನಡೆದಿದ್ದೀನಿ. ಇನ್ನು ಇದನ್ನ ಅಲ್ಲಿ ಘಾಟ್ ಸೆಕ್ಷನ್ ಇದೆಯಲ್ಲ, ಅದು ನಡೆದಿದ್ರೆ ಕುಮಾರಸ್ವಾಮಿಗೆ ಗೊತ್ತಿತ್ತು. ನಾನು ಈ ಕನ್ನಡ ನಾಡಿಗೋಸ್ಕರ, ಕರ್ನಾಟಕ ರಾಜ್ಯಕ್ಕೋಸ್ಕರ, ಕಾವೇರಿ ಜಲ ಪ್ರದೇಶಕ್ಕೋಸ್ಕರ ಆ ಮೇಕೆದಾಟು ಪಾದಯಾತ್ರೆನ ಮಾಡಿದೆ. ಈ ಕುಡಿಯೋ ನೀರು ಇವತ್ತೇನು ಪರಿಸ್ಥಿತಿ ಬಂದಿದೆಯಲ್ಲ ಅದಕ್ಕೋಸ್ಕರ.